ಅವರು ರಾಜೀನಾಮೆ ಕೊಟ್ಟು ಎರಡು ಗಂಟೆ ಆಗಿದೆ.
ಅವ್ರು ನಮ್ಗೆ ಯಾವ್ದು ಆದೇಶ ಬರ್ಲಿಲ್ಲ.
ನಮ್ಗಿರೋ ಮಾಹಿತಿ. ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ
2 ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು 1 ವರ್ಷ ಸಸ್ಪೆಂಡ್ ಮಾಡಿ, 1 ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, 1 ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ನೋಡಿ, ಅಲ್ಲ, ನಾನಿಲ್ಲ ಅದಕ್ಕೆ, ನಾವು ಅದಕ್ಕೆ ಮತ್ತೆ ಮಾತಾಡಲಿ ಹೋಗ್ಲಿಲ್ಲ.
ಅವ್ರಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರದ ತೀರ್ಮಾನ ಮಾಡ್ತದೆ.
ನೋಡಿ, ಕೂತ್ಕೊಂಬಾರ್ದು.
ಸರ್ಕಾರ ಹೇಳ್ತದೆ ಈಗ.
ಅವ್ರು ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ
ನಾನ್ ಟೆನ್ಷನ್ ಏನಿಲ್ಲ.
ಸರ್ ಟೆನ್ಷನ್ ಅಲ್ಲ
ನೀವು
ಟೆನ್ಷನ್? ಈಗ ಮಾನ್ಯ ಅವರು
ಸರ್, ರಾಜೀನಾಮೆ ಕೊಟ್ಟ ನಂತರ
ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ ಒಂದ್ ಮಾತು ಹೇಳ್ಸಿ ಸರ್.
ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ. ನಿಮ್ಗೆ ಏನಾಗಿದೆ ಈಗ? ನೀವು ಈಗ ಪ್ರಶ್ನೋತ್ತರ ಪ್ರಾರಂಭ ಮಾಡಿ
ಸರ್
ಇಲ್ಲ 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 ಇಲ್ಲ.
ಸದನವನ್ನು ಚೆನ್ನಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ನೀವು.
ಪ್ರಶ್ನೋತ್ತರ ಮಾಡೋಣ ಸರ್, ಪ್ರಶ್ನೋತ್ತರ ಮಾಡೋಣ,
ಪ್ರಶ್ನೋತ್ತರ ಆಮೇಲೆ ಮಾಡೋಂತ್ರಿ.
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಪ್ರಶ್ನೋತ್ತರ.
ಪ್ರಶ್ನೋತ್ತರ ಮಾಡೋಂತ್ರಿ, ಸಾಕಷ್ಟು ಟೈಮ್ ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ಅಲ್ಲ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ ಸರ್.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೂಡ್ತೇವೆ.
ನೀವು ಸಿಎಂ ಕರೆಸಿ ಹೇಳಿಕೆ ಮಾಡಿಸಿ.
ಸಭಾಧ್ಯಕ್ಷರೇ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ,
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು ವಾಸ್ತವ ಪರಿಸ್ಥಿತಿ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಿ ಅಲ್ಲಿವರೆಗೂ ಸದನ ದಯವಿಟ್ಟು ಇರ್ಲಿ. ಒಂದು ಅಲ್ಲ, ಒಬ್ರು ಇಷ್ಟೆಲ್ಲ ಆದ್ಮೇಲೆ ಅವ್ರು ಕೂತಿರುವಲ್ಲ, ಏನಾದ್ರು
5 ನಿಮಿಷ ಮುಂದಕ್ಕೆ ಹಾಕಿ ಸರ್. ಏನಂತ
ಪ್ರತಿಯೊಂದು ಇದೇ ಕೆಲಸವ ನೀವು ಈಗ.
ಸದನಕ್ಕೆ ಒಂದು ಕ್ಲಾರಿಫಿಕೇಶನ್ ಬೇಕು.
ಹೇಳಿ ಬಿಡಿ ಅಲ್ಲ.
ಅಲ್ಲ, ಈಗ ರಾಜಣ್ಣವ್ರು ಮಾತಾಡ್ಬೇಕು, ಅವ್ರು ಹೇಳ್ತಾರೆ.
ಅಲ್ಲ, ಎಲ್ಲರೂ ಮಾತಾಡ್ತಾರ, ಅವ್ರು ಮಾತಾಡ್ಲಿ.
ಎಲ್ಲ ಮೇಧಾವಿಗಳೇ.
ಅವ್ರು ಮಾತಾಡ್ಲಿ.
ಸರ್ಕಾರದ
ಸಭಾಧ್ಯಕ್ಷರೇ, ಉಳಿದವ್ರು
ಆಯ್ತು, ನಿಲ್ಲಪ್ಪ.
ಅಧ್ಯಕ್ಷರೇ, ಸರ್ಕಾರದ ಪರವಾಗಿ ಮಾನ್ಯ ಸಂಸದೀಯ ವ್ಯವಹಾರ ಸಚಿವರು ಹೇಳಿದ್ದಾರೆ. ಅವರು ಸಚಿವರಾಗಿದ್ದಾರೆ, ಸಚಿವರಾಗಿ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ ಅಂತ ಅವರು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಅದಕ್ಕೆ ಮೀರಿ ಏನಾದರೂ ಹೇಳುವಂತಹದ್ದಿದ್ರೆ ಮುಖ್ಯಮಂತ್ರಿಗಳು ಬಂದಾಗ ಅದರ ಅವರ ವಿವೇಚನೆಗೆ ಬಿಟ್ಟಂತಹದ್ದು. ಈಗ ರಾಜ್ಯದ ಜನಗಳ ವಿಷಯ ಮಾತಾಡ್ಲಿಕ್ಕೆ ಇಲ್ಲಿ ಸೇರಿರೋದು ಇಷ್ಟು ವಿಷಯಗಳು ಇದಾವೆ. ಆರಂಭ ಮಾಡುವಾಗಲೇ ಇವರು ರಾಜ್ಯದ ಜನಗಳ ವಿಷಯ
ಓಕೆ,
2 ವರ್ಷದೊಳಗೆ ರಾಜ್ಯದ ಜನತೆಗೆ ಅವ್ರು ಏನ್
ಮಾತಾಡೋದು ಬಿಟ್ಟು
ಊರು
ಮಾಡ್ಯಾರ ಅನ್ನೋದು ಗೊತ್ತೈತೆ
ಇವರಿಗೆ ಬರೀ ರಾಜಕೀಯ ಬೇಕಾಗಿದೆ.
ಊರು ಕೊಳ್ಳೆ ಹೊಡಿತಾ ಇದ್ರೆ ಅದ್ಯಾವನೋ ಕಿಂದ್ರಿ ಬರ್ಸ್ಕೊಂಡ್ ಕೂತಿದ್ದಂತೆ, ಊರು ಯಾರೋ ಕೊಳ್ಳೆ
ಇನ್ನ ಅಧಿವೇಶನ ಆರಂಭ ಆಗುವಾಗ
ಅಧ್ಯಕ್ಷರೇ.
ಹೊಡ್ಕೊಂಡು
ಇಷ್ಟು ಇಶ್ಯೂಸ್
2
ಹೋಗ್ತಾ ಇದ್ರೆ.
ಇದಾವೆ,
ವರ್ಷ ರಾಜ್ಯದ ಜನತೆಗೆ ಇವ್ರು ಏನ್ ಕೊಟ್ಟಾರ,
ಹಾ ಹಾ
ರಾಜ್ಯದ ಜನಗಳ ಸಮಸ್ಯೆ
ಏನ್ ಮಾಡ್ಯಾರ ಅನ್ನೋದು
ರಾಜಣ್ಣನವ್ರು ಮಾತಾಡ್ಲಿ ಅಲ್ಲ.
ಬಿಟ್ಟು ಏನಿವರು
ನೋಡ್ತಾ ಇದೆ ಜನ.
ನೀವು ರಾಜಣ್ಣವ್ರಿಗೆ ರೆವೆನ್ಯೂ ಮಿನಿಸ್ಟರ್ ಹತ್ರ ಯಾರು
ಕಾಲಹರಣ, ಇನ್ನು ಆರಂಭ ಆಗ್ಲಿಕ್ಕೆ ಮೊದಲೇ ಈ ರೀತಿ
ಅಧ್ಯಕ್ಷರೇ, 2
ಮಾತಾಡಿದ್ರು?
ಮಾಡಿದ್ರೆ ಹೇಗೆ?
ವರ್ಷ
ಏನ್ ನಾವ್ ರಾಜೀನಾಮೆ ಕೊಡು
ದಯವಿಟ್ಟು
ರಾಜ್ಯದ ಜನತೆಗೆ ಇವ್ರು ಏನ್
ಅಂತ ಹೇಳಿದ್ರ
ಪ್ರಶ್ನೋತ್ತರ
ಕೊಟ್ಟಾರ ಅನ್ನೋದು
ಇವ್ರಿಗೆ?
ವೇಳೆ ತೆಗೆದುಕೊಳ್ಳಿ.
ಗುರ್ತಿದೆ.
ನಾವ್ ಹೇಳಿದ್ರ ರಾಜೀನಾಮೆ ಕೊಡು ಅಂತ?
ಮುಖ್ಯಮಂತ್ರಿಗಳು ಏನಾದ್ರೂ
ನೀವು ಕೊಡಿಸ್ತಾ
ನಮ್ಮ ಪಕ್ಷದ ನಿಮ್ಗೆ
ಹೇಳುವುದಿದ್ರೆ ಅವ್ರು
ಇರೋದು
ಯಾಕೆ?
ಹೇಳ್ತಾರೆ.
ರಾಜೀನಾಮೆನ ಅವರು.
ಸದ್ಯಕ್ಕೆ ಸರ್ಕಾರದ ಪರವಾಗಿ ಕಾನೂನು ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ ಅಧ್ಯಕ್ಷರೇ.
ನೋಡಿ, ಒಂದೇ ನಿಮಿಷ ರಾಜಣ್ಣ ಹೇಳಿಕೆ ಮಾಡ್ಬಿಡ್ಲಿ, ಮುಗಿದೋಯ್ತು.
ಆಯ್ತು,
ಮಾಡ್ಲಿ, ಏನ್ ಅದರಲ್ಲಿ ನೋಡಿ, ಅದರಲ್ಲಿ ಏನ್ ತಪ್ಪಿಲ್ಲ.
ಅವ್ರು ಏನ್ ಅವ್ರು ಮಾತ್ರ ತೀರ್ಮಾನ ಮಾಡ್ತಾರೆ, ನೀವ್ ಯಾಕೆ ಮಾತಾಡ್ತೀರಿ?
ತೀರ್ಮಾನ
ಈಗ ನೀವ್ ಹೇಳ್ತಾ ಮಾತಾಡಿದ್ರೆ ಇಲ್ಲಲ್ಲ.
ರಾಜಣ್ಣನ್ ಕೇಳಿ ಒಂದ್ ನಿಮಿಷ ಹೇಳಿಸಿರಿ, ಮುಗ್ದೇ ಹೋಯ್ತಲ್ಲ ಸರ್.
ರಾಜೀನಾಮೆ ಕೊಟ್ಬಿಟ್ಟವ್ರೆ.
ರಾಜಣ್ಣನ್ ಕೇಳಿ ಹೇಳಿಸಿರಿ, ಒಂದ್ ನಿಮಿಷ ಮುಗ್ದೇ ಹೋಯ್ತಲ್ಲ.
ಜೆರಾಕ್ಸ್ ನಾನು ಜೆರಾಕ್ಸ್ ಟ್ರೈ ಮಾಡ್ತಾ ಇದ್ದೀನಿ, ಜೆರಾಕ್ಸ್ ತರಕ್ಕೆ ನಾನು ಟ್ರೈ ಮಾಡ್ತಾ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಇದ್ದೀನಿ ತರ್ಸಕ್ಕೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಲ್ಲಿ ಪ್ರಶ್ನೋತ್ತರ ಮುಂದುವರಿಯಲಿ.
ತರಿಸ್ತೀನಿ, ತರ್ಸ್ಬಿಟ್ರೆ ಮಾನ ಮರ್ಯಾದೆ ಹೊರಟೋಗುತ್ತೆ.
ನಾವು ರಾಜಣ್ಣನ್ ರಾಜೀನಾಮೆ ಕೇಳ್ತಾ ಇಲ್ಲ, ನೀವು ತಪ್ಪು ತಿಳ್ಕೊಳ್ತಾ ಇದ್ದೀರಿ.
ಅದೇ
ನಾವು ರಾಜೀನಾಮೆ ಕೇಳ್ತಾ ಇಲ್ಲ, ರಾಜೀನಾಮೆ ಕೊಟ್ಟಿದಾರ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೀವಿ.
ಅವ್ರು ತಪ್ಪು ತಿಳ್ಕೊಂಡವ್ರೆ ಅಷ್ಟೇ.
ಆಯ್ತು, ಎಲ್ಲ
ನೀವು ರಾಜೀನಾಮೆ ಎಲ್ಲಿ ಕೇಳಿದ್ವಿ ನಾವು? ರಾಜಣ್ಣ ಇಲ್ಲೇ ಇದಾರಲ್ಲ, ಕೇಳಲಿಲ್ಲ, ಒಂದ್ ನಿಮಿಷದಲ್ಲಿ ಹೇಳಿ.
ಎಲ್ಲ ಆಯ್ತಲ್ಲ, ಗೊತ್ತಾಯ್ತಲ್ಲ.
ಯಾಕೆ ಸುಮ್ಮನೆ ಮಾತಾಡ್ತೀರಿ?
ನೀವು ಅದನ್ನ ಹೇಳಕ್ಕೆ ಕೇಳಿಸಿಕೊಳ್ಳಕ್ಕೆ ತಯಾರಿಲ್ಲ ಅಂದ್ರೆ
ಈಗ ನೀವು ಪ್ರಶ್ನೆ ನೀ ಏನ್
ಒಂದೇ ನಿಮಿಷ. ಈಗ ಒಬ್ಬ ದಲಿತ ಮಂತ್ರಿ ಸರಿ, ಒಂದ್ ನಿಮಿಷ ಸರಿ.
ಆಯ್ತು, ಈಗ ಪ್ರಶ್ನೆ
ಇವರಿಗೆ ರಾಜ್ಯದ ಜನಗಳ ವಿಷಯ ಬೇಕಿಲ್ವಾ?
ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ಸದನದಲ್ಲಿ ಹೇಳೋದು ತಪ್ಪಾ?
ಇವರಿಗೆ ಬರೀ ರಾಜಕೀಯ ಬೇಕಾ? ಬರೀ ರಾಜಕೀಯ. ಈ ಅಧಿವೇಶನ ಇರೋದು ಬರೀ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕ?
ಅದ್ರ ಸಂಬಂಧ ಇವತ್ತು ಅವ್ರದ್ದು ರಾಜೀನಾಮೆ ಆಗ್ತಾ ಇದೆಯಾ?
ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಹೊರಗಡೆ ಮಾಡ್ಲಿ.
ಒಬ್ಬ ದಲಿತ ಮಂತ್ರಿ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಕ್ಕೆ ಇವತ್ತು ಅವ್ರಿಗೆ ಆ ಶಿಕ್ಷೆ ಕೊಡ್ತಿದ್ದೀರಾ?
ಅವರು ಕೇಳಿದ್ದಕ್ಕೆ ಸರ್ಕಾರ ಉತ್ತರ ಕೊಟ್ಟಿದೆ.
ಆಯ್ತು ಇವ್ರೆ.
ಯಾಕೆ ಆ ಶಿಕ್ಷೆ ಕೊಟ್ಟಿದ್ದೀರಿ
ಸಭಾಧ್ಯಕ್ಷರೇ,
ದಯವಿಟ್ಟು ಇವತ್ತು ರಾಜ್ಯದ ಜನಗಳ
ರಾಜಣ್ಣ?
ಸಭಾಧ್ಯಕ್ಷರೇ,
ಕಡೆಗೆ ಗಮನ ಕೊಡೋ ಅಷ್ಟು
ರಾಜಣ್ಣ ಏನ್ ತಪ್ಪು ಮಾಡಿದ್ದಾರೆ?
ರೆವೆನ್ಯೂ ಮಿನಿಸ್ಟರ್ ಯಾಕೆ
ಕನಿಷ್ಠ ರಾಜಕೀಯ
ರಾಜಣ್ಣ ಏನ್
ಮಾತಾಡ್ತಿದ್ದಾರೆ?
ಪ್ರಜ್ಞೆ ಇವ್ರಿಗೆ ಬರಬೇಕು.
ಡೆಮೊಕ್ರೆಟಿಕಲ್ ಏನ್ ಮಾತಾಡಿದ್ದಾರೆ?
ತಾವು ಅವ್ರಿಗೆ
ಅಧ್ಯಕ್ಷರೇ,
ಕೋಆಪರೇಷನ್ ಮಿನಿಸ್ಟರ್
ಮಾರ್ಗದರ್ಶನ ಮಾಡಿ ತಾವು
ಬೈರೇಗೌಡರು ಬಹಳ ಮಾರ್ಮಿಕವಾಗಿ
ಮಾತಾಡ್ಲಿಲ್ವಾ?
ಕೊಡೋಷ್ಟು ಅವಕಾಶ ಕೊಟ್ಟಿದ್ದೀರಾ.
ಮಾತಾಡ್ತಾರ. 2 ವರ್ಷ ಈ ಸರ್ಕಾರ ಜನರಿಗೆ ಏನ್
ಪ್ರಶ್ನೋತ್ತರ ವೇಳೆಗೆ ಶಾಸಕರು
ರೆವೆನ್ಯೂ ಮಿನಿಸ್ಟರ್ ಯಾಕೆ ಮಾತಾಡ್ತಿದ್ದಾರೆ?
ಕೊಟ್ಟೈತೆ ಅನ್ನೋದು ಜನ ನೋಡ್ತಾ ಇದೆ.
ಕೊಟ್ಟಿದ್ದಾರೆ. ಪ್ರಶ್ನೋತ್ತರ ವೇಳೆ ಕೈಗೆತ್ಕೊಳ್ಳಿಕ್ಕೆ ತಾವು ದಯವಿಟ್ಟು
ಕೃಷ್ಣ ಬೈರೇಗೌಡ್ರ ಹೆಂಗಂದ್ರ
ಆಯ್ತು ಇವ್ರೆ.
ಮುಂದೆ ಮಾಡಿ.
ಇಲ್ಲ, ಒಂದೇ ನಿಮಿಷ.
ಇವರು ಎಲ್ಲಾ ಸಂದರ್ಭದಲ್ಲಿ ಅಧಿವೇಶನ ಆರಂಭ ಆಗುವ ಗಳಿಗೆಯಲ್ಲೇ ಬರೀ ರಾಜಕೀಯಕ್ಕೆ ಸೀಮಿತ ಮಾಡೋದು ಬೇಡ.
ಅಧ್ಯಕ್ಷರೇ, ನನಗೆ ಸನ್ಮಾನ್ಯ ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷ, ಸಿಂಪಲ್ ಕ್ವಶನ್. ನಾನು ಕೃಷ್ಣ ಬೈರೇಗೌಡರಿಗೆ ಕೇಳಕ್ ಇಷ್ಟಪಡ್ತೇನೆ.
ಜನಗಳದ್ದು ಏನು ವಿಷಯಗಳಿದೆ ಚರ್ಚೆ ಮಾಡ್ಲಿ.
ಕೃಷ್ಣ ಬೈರೇಗೌಡರು ನಮ್ಮನ್ನ ಟೀಕೆ ಮಾಡಿದ್ರು.
ಈಗ ಪ್ರಶ್ನೆ ಚರ್ಚೆ ಬೇಡ.
ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ, ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ. ನನ್ಗನ್ಸ್ತತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು? ನೀನು ಭಾರತ ನಮ್ಮ ಕರ್ನಾಟಕದವರಲ್ಲ ನೀವು.
ಅದು ಯಾಕೆ ಇದರ ಚರ್ಚೆ?
ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು, ನಿಮ್ ಬಗ್ಗೆನೇ ನಾವು ಚರ್ಚೆ ಮಾಡ್ತಾ ಇರೋದು.
ಅಲ್ಲಿ ಯಾವ ಯಾವ ಚರ್ಚೆ ಏನಾಗ್ತಾ ಇದೆ ಇದನ್ನು?
ನೀವೆಲ್ಲಿ ಹೋಗ್ತೀರಿ?
ನಾನು ಚರ್ಚೆ ಮಾಡ್ತಾ ಇರೋದು ಅವ್ರ ಬಗ್ಗೆನೆ.
ಬಿಜೆಪಿ ಅವರು ಬೇರೆ ಚೈನಾ ಹೇಳಿ, ಅಮೆರಿಕ ಹೇಳಿ.
ಮಾತಾಡ್ರಿ,
ಅವರನ್ನು ಕರ್ನಾಟಕದ
ಆಯ್ತು, ಅವ್ರು ಮಾತಾಡೋದು, ನೀವೇನ್ ಮಾತಾಡ್ತೀರ?
ಜನಗಳ ಪ್ರಾಬ್ಲಮ್ ಮಾತಾಡ್ರಿ.
ಸಭಾಧ್ಯಕ್ಷರೇ,
ಬರೀ ರಾಜಕೀಯ
ಮಾತಾಡ್ಬೇಕಲ್ಲ.
ಪಾಕಿಸ್ತಾನ ಬಿಟ್ಟು
ಅವರು ಟ್ಯಾಕ್ಸ್ ಪೇಯರು.
24 ಗಂಟೆ ಬರೀ ರಾಜಕೀಯ ರಾಜಕೀಯ
ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ.
ನಿಮ್ದು
ರಾಜಕೀಯ.
ಇನ್ನು
ಸೆಷನ್
ನಾವಲ್ಲ,
250 ದೇಶ ಇದೆ.
ಏನು ಜನಗಳ ಸಮಸ್ಯೆ ಇಲ್ವಾ ಇವ್ರಿಗೆ?
ಒಳ್ಳೆ ಮಂತ್ರಿ
ನಾವು ಒಂಥರ ಬರೋರೇ ಅಲ್ಲ.
ಸಭಾಧ್ಯಕ್ಷರೇ,
ರಾಜೀನಾಮೆ
ನಾವು
ನಿಮ್ಗೆ ಜನಗಳ ಸಮಸ್ಯೆ
ನೀವು
ನೀವು ಮಾಡ್ಕೊಂಡು
ಇಲ್ವಾ
ರಾಜಕೀಯ ಮಾಡ್ತಾ ಇದ್ದೀರಾ.
ಬಂದಿರೋದು, ಅವರು ಮೋಸ ಮಾಡ್ಕೊಂಡು ಬಂದಿರೋದು ನೀವು.
ಇವ್ರಿಗೆ ಮಾತಾಡೋದಕ್ಕೆ? ಜನಗಳ
ಈಗ
ಒಂದ್ ಸಣ್ಣ ಉತ್ತರ
ಇವ್ರಿಗೆ ಯಾಕೆಂದ್ರೆ ಅಲ್ಲಿಗೆ ಒಪ್ಕೋತಾ
ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು
ರಾಜಣ್ಣ ಕೈಲಿ ಸ್ಟೇಟ್ಮೆಂಟ್
ಇದ್ದಾರೆ ಅಧ್ಯಕ್ಷರೇ.
ಬಂದು ಉತ್ತರ ಕೊಡ್ತಾರೆ.
ಕೊಡಕ್ಕಾಗಿಲ್ಲ ಅಂತ ಹೇಳಿದ್ರೆ
ರಾಜ್ಯದಲ್ಲಿ ಯಾವ
ಉತ್ತರ ಕೊಡೋವರೆಗೂ ಸಮಾಧಾನ
ಏನು
ಜನಗಳ
ಕೇಳಿ.
ಅಭಿವೃದ್ಧಿ ಮಾಡ್ತಾರಂತೆ?
ಸಮಸ್ಯೆನೂ ಇಲ್ಲ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ.
ಏನ್ ಅಭಿವೃದ್ಧಿ? 2 ವರ್ಷ ಆಯ್ತು, ಅಭಿವೃದ್ಧಿ ಏನ್ ಮಾಡಿದ್ದಾರೆ?
ಇವರಿಗೆ ಇರೋದು ಸಮಸ್ಯೆ
ಗುಂಡಿ
ಮಣ್ಣಂಗಟ್ಟೆ ಮಾಡಿದ್ದಾರೆ
ಒಬ್ಬರ
ಮುಚ್ಚಕ್ ಹಣ ಇಲ್ಲ,
ಅಭಿವೃದ್ಧಿ.
ಹೇಳಿಕೆ ಬಗ್ಗೆ ಬಿಟ್ರೆ
1 ರೂಪಾಯಿ ಗುಂಡಿ ಮುಚ್ಚಕ್ ಹಣ ಇಲ್ಲ.
ಹಿಡಿಯೋತ್ತಾಗ ಅಷ್ಟು ಬೆಂಕಿ ಇಕ್ಕಿದ್ರು.
ರಾಜಕೀಯದಲ್ಲಿ ಇವರಿಗೆ ಇನ್ಯಾವ ರಾಜ್ಯದಲ್ಲೂ ಜನಗಳ ಸಮಸ್ಯೆ ಇಲ್ಲ ಅಂತ ಒಪ್ಕೊಳ್ತಾ ಇದ್ದಾರೆ.
ಅಲ್ಲ, 1 ರೂಪಾಯಿ ಗುಂಡಿ ಮುಚ್ಚಕ್ ಹಣ ಕೊಟ್ಟಿಲ್ಲ ಇವರು.
ಹಾಗಾದ್ರೆ ಒಪ್ಕೊಳ್ಳಿ, ಹಂಗಾದ್ರು ನಮ್ಗೆ ಇನ್ನೇನು ಇಶ್ಯೂ ಇಲ್ಲ, ಕರ್ನಾಟಕದಲ್ಲಿ ಇನ್ಯಾವ ಸಮಸ್ಯೆನೂ ಇಲ್ಲ, ಜನಗಳದ್ದು ಯಾವ
ಸುರೇಶ್ ಕುಮಾರ್, ಸುರೇಶ್ ಕುಮಾರ್.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ
ವಿಷಯವೂ ಇಲ್ಲ, ಇದು ಒಂದೇ ವಿಷಯ ಅಂತ ಒಪ್ಕೊಳ್ಳಿ. ಹಾಗಾದ್ರೆ ಅವರು ಬೇರೆ ಇನ್ನೇನು ಇಶ್ಯೂ ಇಲ್ಲ ಇವ್ರಿಗೆ ಮಾತಾಡಕ್ಕೆ.
ಓಕೆ,
ಅಧ್ಯಕ್ಷರೇ, ಇವತ್ತು ಸದನದ
ಕಳ್ಳನ್ಗೊಂದು ಪಿಳ್ಳೆ ನೆವ
ಹೌದಪ್ಪ,
ಒಳಗಡೆ ಇರ್ತಕ್ಕಂಥ ಒಬ್ರು ಸದಸ್ಯರ ಬಗ್ಗೆ ಹೊರಗಡೆ ಈ ತರ ಪ್ರಚಾರ ಆಗ್ತಾ ಇದೆ.
ಅಂತ ಯಾವ್ದೋ ಮಾತಾಡಕ್ಕೆ ಅದನ್ನ ಇಟ್ಕೊಂಡ್ಬಿಟ್ಟು ಇವತ್ತು ಇವ್ರು ಈಗ ಲಾ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರೆ.
ಅದನ್ನೇನು ಅಂತ ನೀವು ದಯಮಾಡಿ ಬೆಳಕು ಚೆಲ್ಬೇಕು. ಒಬ್ರು
ನಿಮ್ ಸರ್ಕಾರದ
ಆಯ್ತಾಯ್ತು.
ಅವರು ಬರೀ
ಸಭಾಧ್ಯಕ್ಷರೇ,
ಯೋಗ್ಯತೆನ BR Patil ಹೇಳಿದ್ದಾರೆ,
ಶಾಸಕರಲ್ಲ, ಸಚಿವರು ಕೂಡ.
ಸಭಾಧ್ಯಕ್ಷರೇ,
ನಿಮ್ಮ
ಅವ್ರ ಬಗ್ಗೆ ಹೊರಗಡೆ
ಅಧ್ಯಕ್ಷರೇ,
ರಾಯರೆಡ್ಡಿ ಅವರು ಹೇಳಿದ್ದಾರೆ,
ಈ ತರ
ತಾವು
ಹೊರಗಡೆ
ಪ್ರಚಾರ ಆಗ್ತಾ ಇರೋದನ್ನ
ದಯವಿಟ್ಟು
ಚರ್ಚೆ ಹೇಗಿದೆ ಅಂತ
ನೀವು
ನಿಮ್ಮನ್ನ
ಹೇಳಿದ್ರೆ,
ಸಾಕಷ್ಟು ಸಮಯ ಕೊಟ್ಟಿದ್ದೀರಾ, ತಾವು
ಕೊಂಡಾಡಿದ್ದಾರೆ BR Patil,
ಓಕೆ,
ರಾಹುಲ್
ದಯವಿಟ್ಟು
ರಾಯರೆಡ್ಡಿ ಅವರು.
ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ ಏನ್
ಪ್ರಶ್ನೋತ್ತರ ಅವಧಿಯನ್ನ ಕೈಗೆತ್ಕೊಳ್ಳಿ.
ಸರಿ,
ಹೇಳಿದ್ದಾರೆ, ರಾಹುಲ್ ಗಾಂಧಿ ಇಲೆಕ್ಟ್ರಲ್ ರೋಲ್ಸ್ ಬಗ್ಗೆ.
ಇದು ಕೇವಲ ಅವರು ರಾಜಕೀಯ ತಂತ್ರಗಾರಿಕೆಗೆ ಸದನ ಹಾಳಾಗೋದು ಬೇಡ, ನಾವು ಅವರ ತಂತ್ರಗಾರಿಕೆಗೆ ನಾವು ಭಾಗ ಆಗೋದು ಬೇಡ.
ಅವರು ನಮ್ ಜಿಲ್ಲೆಯ ಒಬ್ರು ಶಾಸಕರು, ಸಚಿವರು, ಅವ್ರ ಬಗ್ಗೆ ಈ ತರ ಅಪಪ್ರಚಾರ ಅಲ್ಲಿ ಹೊರಗಡೆ ಅವ್ರ
ದಯವಿಟ್ಟು ಪ್ರಶ್ನೋತ್ತರ ವೇಳೆಯನ್ನ ಕೈಗೆತ್ಕೊಳ್ಳಿ.
ಆಯ್ತು.
ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಈಗ.
ರಾಜ, ಒಂದ್
ಅಧ್ಯಕ್ಷರೇ, ಒಂದ್ 10 ನಿಮಿಷ ಮುಂದೆ ಹಾಕ್ಬಿಡ್ರಿ, ಒಂದ್ 10 ನಿಮಿಷ ಮುಂದೆ.
ಸೆಕೆಂಡ್, ಒಂದ್ ಸೆಕೆಂಡ್. ರಾಜನವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಮ್ಗೆ ಮಾತಾಡ್ಲಿಕ್ಕಿದೆಯಾ?
ಅಧ್ಯಕ್ಷ, ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರವರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಮತ್ತೆ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು, ಮತ್ತೆ ಮತ್ತೆ
ರಾಜೀನಾಮೆ ಕೊಟ್ಟಿದ್ದೀನೋ ಕೊಟ್ಟಿರೋ
ರಾಜಣ್ಣವರೇ ಹಿಂಗ್ ಹೇಳದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಅವ್ರಿಗೆ ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಈಗ ಇದು ಸದನ ಈ ರೀತಿ ತಗೊಳೋದಲ್ಲ. ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರಿಗೆ ಗೊತ್ತಿರ್ಬೇಕು.
ಅದು ಅವ್ರಿಗೆ, ನೀವ್ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ನಾನು
ಅಧ್ಯಕ್ಷರೇ,
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ,
ರಾಜೀನಾಮೆ
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ.
ಕೊಟ್ಟಿದ್ದೀನಿ ಅಂತ ಹೇಳಿ.
ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ತರ್ತೇವೆ, ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವ
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ.
ಒಂದ್ ನಿಮಿಷ ಕೇಳಿ. ಬಳಸಿಲ್ಲ, ಇಲ್ಲ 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 ಇಲ್ಲ
ಬಳಸಿಲ್ಲ.
ಇಲ್ಲ ಇಲ್ಲ, ಬಳಸಿಲ್ಲ ಬಳಸಿಲ್ಲ
ಇಲ್ಲ
ಆಯ್ತು, ಅದ್ರ ಬಗ್ಗೆ
ಬಳಸಿಲ್ಲ.
ಬಳಸಿಲ್ಲ,
ನೀವ್ ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ಚರ್ಚೆ ಬೇಡ, ನಾನು ನೋಡ್ತೇನೆ.
ನೀವ್ ಯಾಕೆ ಮಂತ್ರಿ ಅಲ್ದೋರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ಇಲ್ಲ ಇಲ್ಲ ಇಲ್ಲ, ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆನ ಕೊಟ್ಟಿಲ್ಲ ಅನ್ನುವಂತ ಮಾತಾ ಹೇಳಿಲ್ಲ ರಾಜಣ್ಣ.
ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸಾ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರು,
ಇದು ಡೆಮೋಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅರ್ಧ ಇದರಲ್ಲಿ ಎಂತ.
ಇದೇ ಹೊಸ.